ವೀಕ್ಷಕರಿಗೆ ನಮಸ್ಕಾರ. ಡಿ.ಬಿ. ರಜಿಯಾ ಅವರು ಬರೆದ ಅಭೇದ್ಯ ಕವಿತೆಯ ವಾಚನ. ಕಾಡಾಗಲೊರಟಿದೆಯಾ ನಾಡು ಈಗೀಗ ಕಾರ್ಮೋಡಗಳೇ ಕವಿದಂತ ಕರಾಳ, ಹಿಂಸೆ ಕ್ರೌರ್ಯಗಳ ನೆಲೆ, ಪ್ರೀತಿ ಒರತೆಯ ಬತ್ತಿಸಿ ಭಯದ ನೆರಳುಗಳ ನಡುವೆ ದ್ವೇಷದ ದಗಾಕೋರ ಅರಾಜಕತೆಯ ತಾಂಡವ ಸದ್ದಿರದೆ ಸಾಗಿ ಮಧುರ ಬಾಂಧವ್ಯಗಳ ಅರ್ಥ ಕದಡಿ ಸಿಡಿಮದ್ದು ಪಟಾಕಿಯಂತೆ ಸ್ಫೋಟಿಸುವ ಪಾತಕಿಗಳ ಹತ್ಯಾಕಾಂಡ ಹಾಡೇ ಹಗಲು ಮಾರಣ ಹೋಮವಾಗಿ ಬದುಕು ತತ್ತರಿಸುವಲ್ಲಿ ರಕ್ತದ ತರ್ಪಣ ದಾಳಿಗೆ ಹೊಸ ಬೆಳಕಿನ ಸೂರ್ಯ ನಿರ್ವಾಜ್ಯ ಮಾನವತೆಯ ಸ್ಪರ್ಶವಾಗಿಯೇ ಅಂತಃಕರಣ ಭರತೆ ಧಗಧಗೆಯ ಬಗೆದಂತೆ ಶೋಧನೆಯು ಯುಗದ ಮೌಲ್ಯವಾಗಿ ಪ್ರಜ್ವಲಿಸದೆ.